ರೇಪ್ ಸಂತ್ರಸ್ತೆಯ ಅಪಹರಣ ಕೇಸ್ನಲ್ಲಿ ರೇವಣ್ಣಗೆ ಸಂಕಷ್ಟ ತಪ್ತಾ ಇಲ್ಲ. ಮಾಜಿ ಸಚಿವರ ಮೇಲೆ ಗುರುತರ ಆರೋಪವನ್ನು ಸಂತ್ರಸ್ತೆ ಮಾಡಿದ್ದಾರೆ. ರೇವಣ್ಣ ಅವರನ್ನ ಸದ್ಯಕ್ಕೆ SIT ವಶಕ್ಕೆ ಕೂಡ ಪಡ್ಕೊಂಡಿದೆ. SIT ಅಧಿಕಾರಿಗಳಿಂದ ಆರೋಪಿ ರೇವಣ್ಣಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಬಂದು ತನಿಖಾಧಿಕಾರಿಗಳು ಇದೀಗ ಸಾಕಷ್ಟು ವಿಚಾರಣೆ ಮಾಡ್ತಾ ಇದ್ದಾರೆ. ಆದರೆ ತನಿಖಾಧಿಕಾರಿಗಳ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ರೇವಣ್ಣ ಸುಸ್ತಾಗಿರೋದು ಕೂಡ ಅಷ್ಟೇ ನಿಜ. ರೇಪ್ ಸಂತ್ರಸ್ತೆ ದೂರನ್ನು ಕೊಡ್ತಾರೆ, ದೂರು ಕೊಟ್ಟ ಮೇಲೆ ಅದೇ ಸಂತ್ರಸ್ತೆ ವಿಚಾರದಲ್ಲಿ ಕಿಡ್ನಾಪ್ ಎಲ್ಲ ಆಗಿಬಿಡುತ್ತೆ. ಇದೀಗ ಆ ಹೆಣ್ಣು ಮಗಳು ಕೂಡ ಸಾಕಷ್ಟು ಮಾಹಿತಿ ಕೊಡ್ತಾ ಇದ್ದಾರೆ. ಎಲ್ಲ ವಿಚಾರಗಳನ್ನು ಆಧರಿಸಿ ಇದೇ ರೇವಣ್ಣಗೆ SIT ಅಧಿಕಾರಿಗಳು ಸಖತ್ತಾಗಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಉತ್ತರಿಸಲಾಗದೆ ರೇವಣ್ಣ ಸುಸ್ತಾಗಿದ್ದಾರೆ ಅಂತ ವರದಿ ಇದೆ. ಏನಾಯಿತು ಹಾಗಾದರೆ ರೇವಣ್ಣ ಕೇಸ್ನಲ್ಲಿ ಇವತ್ತು ಚೆಕ್ ಮಾಡಿದ್ರೆ, ಬೆಳಗ್ಗೆ ಆರೋಪಿ ರೇವಣ್ಣಗೆ, ಕಿಡ್ನ್ಯಾಪ್ ಪ್ರಕರಣದ ಆರೋಪಿ ರೇವಣ್ಣಗೆ SIT ಅಧಿಕಾರಿಗಳು ಫುಲ್ ಗ್ರಿಲ್ ಮಾಡ್ತಾರೆ. ಏನು ಕಥೆ, ಏನು ಕಿಡ್ನ್ಯಾಪ್ ಆಗಿದ್ದು, ಯಾವ ವಿಚಾರಕ್ಕಾಗಿ, ಯಾರೋ ದೂರು ಕೊಡಬಾರ್ದ, ಹಾಗೆ ಹೀಗೆ ಅಂತ. KR ನಗರ ಕಿಡ್ನ್ಯಾಪ್ ಕೇಸ್ನಲ್ಲಿ ಪ್ರಶ್ನೆಗಳ ಸುರಿಮಳೆ ಆಗುತ್ತೆ. ನೀವು ಸಂತ್ರಸ್ತೆಯನ್ನು ಕಿಡ್ನ್ಯಾಪ್ ಮಾಡಿದ್ರಾ, ಅಪಹರಿಸಿದ್ರಾ ನೀವು ಅಂತ ಪ್ರಶ್ನೆ ಕೇಳಲಾಗತ್ತೆ. ನಿಮ್ಮ ಮಗನ ಮೇಲೆ ರೇಪ್ ಕೇಸ್ ಆಗುತ್ತೆ ಅಂತ ಅಪಹರಿಸಿದ್ದೀರಾ? ನಿಮ್ಮ ಮಗನ ಮೇಲೆ ರೇಪ್ ಕೇಸ್ ಆಗಬಾರ್ದು, ತಡಿಬೇಕು, ಹೇಗಾದರೂ ಸಂತ್ರಸ್ತೆ ಬಾಯಿ ಮುಚ್ಚಿಸ್ಬೇಕು ಅನ್ನೋ ಒಂದು ಕಾರಣ ಇಟ್ಕೊಂಡು ನೀವು ಕಿಡ್ನ್ಯಾಪನ್ನು ಮಾಡಿದ್ರಾ ಪ್ರಶ್ನೆ ಬಂದಿದೆ ರೇವಣ್ಣಗೆ. ಅಪಹರಿಸಿದ್ದ ಸಂತ್ರಸ್ತೆಗೆ ತೋಟದ ಮನೆಯಲ್ಲಿ ಕೂಡು ಹಾಕಿ ಕಿರುಕುಳ ಕೊಟ್ರ ನೀವು? ಯಾವ ರೇಪ್ ಸಂತ್ರಸ್ತ ಮಹಿಳೆ ಇದ್ದಾರೋ ಆ ಮಹಿಳೆಯನ್ನು ನೀವು ತೋಟದ ಮನೆ ಕರ್ಕೊಂಡು ಹೋಗಿ ಕೂಡು ಹಾಕಿದ್ರಾ? ಸಾಕ್ಷಿ ನಾಶ ಮಾಡಬೇಕು ಹೇಗಾದರೂ ಮಾಡಿ ಅಂತ ಟ್ರೈ ಮಾಡಿದ್ರಾ ರೇವಣ್ಣ? ಮಾತಾಡಿ, SIT ಅಧಿಕಾರಿಗಳು ಕೇಳಿದ್ದಾರೆ. ಈ ಪ್ರಶ್ನೆಗಳಿಗೆ ಫುಲ್ ಗರಂ ಆದ್ರಂತೆ ಆರೋಪಿ ರೇವಣ್ಣ. ರಾಜಕೀಯ ದುರುದ್ದೇಶ ಇಟ್ಕೊಂಡು ನನ್ನ ವಿರುದ್ಧ FIR ಮಾಡಿದ್ದೀರಾ ನೀವು, ರಾಜಕೀಯವಾಗಿ ಸೇಡಿಟ್ಕೊಂಡು ದುರುದ್ದೇಶ ಇಟ್ಕೊಂಡು ನನ್ನ ಮೇಲೆ FIR ಹಾಕಿದ್ದೀರಾ ನೀವು, ನೀವು ಹೇಳಿದ್ದಕ್ಕೆಲ್ಲ ನಾನು ಸಹಿ ಹಾಕಲ್ಲ, ಏನೇನು ಹೇಳ್ತಾ ಇದ್ದೀರಲ್ಲ ಇದಕ್ಕೆಲ್ಲ ನಾನು ಸೈನ್ ಹಾಕಲ್ಲ ಅಂತ ರೇವಣ್ಣ ಮಾತನಾಡಿದ್ದಾರೆ. ನಾನೇನು ಹೇಳ್ತೀನೋ ಅದನ್ನೇ ಬರ್ಕೊಂಡು ಬನ್ನಿ, ಆಗ ನಾನು ಬೇಕಾದ್ರೆ ಸೈನ್ ಹಾಕ್ತೀನಿ, ನೀವು ಹೇಳಿದ್ದಕ್ಕೆ ನಾನು ಸೈನ್ ಹಾಕೋಕ್ಕಾಗಲ್ಲ. SIT ಅಧಿಕಾರಿಗಳ ವಿರುದ್ಧವಾಗಿ ಗರಂ ಆಗಿ ಹೇಳಿಕೆಗೆ ಸಂಬಂಧಪಟ್ಟಂತೆ ಸೈನ್ ಹಾಕೋಕೆ ನಿರಾಕರಿಸಿದ್ರ ರೇವಣ್ಣ ಅಂತ ಕೂಡ ಒಂದು ಪ್ರಶ್ನೆ ಇಲ್ಲಿದೆ.